ರೈತರಿಗೆ ಗುಡ್ ನ್ಯೂಸ್. ನೀವೇನಾದ್ರೂ ಕುರಿ ಅಥವಾ ಮೇಕೆಗಳನ್ನ ತೆಗೆದುಕೊಂಡು ಸಾಕಬೇಕು ಅಂತ ಅನ್ಕೊಂಡಿದ್ದೀರಾ? ಹಾಗಾದ್ರೆ ನಿಮಗೆ ರಾಜ್ಯ ಸರ್ಕಾರನೇ ಉಚಿತವಾಗಿ 43,750 ರೂಪಾಯಿ ಕೊಡುತ್ತೆ. ಇದು ನೀವು ಹಿಂತಿರುಗಿ ಕಟ್ಟೋ ಹಾಗಿಲ್ಲ. ಹೌದು, ಕುರಿ ಅಥವಾ ಮೇಕೆ ಸಾಕಲು ರಾಜ್ಯ ಸರ್ಕಾರ ಕೊಡ್ತಿರುವ ಸಹಾಯಧನವನ್ನ ಪಡೆಯೋದು ಹೇಗೆ, ಅರ್ಜಿ ಎಲ್ಲಿ ಸಲ್ಲಿಸಬೇಕು, ಅರ್ಜಿ ಸಲ್ಲಿಸಲು ಯಾವ ದಾಖಲೆಗಳು ಬೇಕು ಅಂತ ಸಂಪೂರ್ಣ ಮಾಹಿತಿಯನ್ನು ಕೊಡ್ತೀನಿ. ಈ ಮಾಹಿತಿಗೆ ಒಂದು ತಪ್ಪದೆ ಲೈಕ್ ಕೊಟ್ಟು ನಮ್ಮನ್ನ ಸಪೋರ್ಟ್ ಮಾಡಿ. ಹಾಗೆ ಇದೇ ರೀತಿ ಉಚಿತವಾಗಿ ಮಾಹಿತಿಗಳನ್ನ ನೋಟಿಫಿಕೇಶನ್ ಮೂಲಕ ಪಡೆಯಲು ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿ ಬರುವ ಬೆಲ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಹೌದು, ಕುರಿ ಸಾಕಾಣಿಕೆ ಹಿಂದೆ ಇದು ಕೇವಲ ಒಂದು ಸಮುದಾಯದ ವೃತ್ತಿಯಾಗಿತ್ತು. ಆದ್ರೆ ಇಂದು ಕುರಿ ಸಾಕಾಣಿಕೆ ಒಂದು ಲಾಭದಾಯಕ ಉದ್ಯಮ ಆಗಿದೆ. ಗ್ರಾಮೀಣ ಯುವಕರಿಗೆ ಉದ್ಯೋಗ ನೀಡಲು, ಕುರಿಗಾಹಿಗಳನ್ನ ಸ್ವಾವಲಂಬಿಗಳಾಗಿಸಲು Karnataka ಸರ್ಕಾರ ಒಂದು ಉತ್ತಮ ಯೋಜನೆಯನ್ನ ಜಾರಿಗೆ ತಂದಿದೆ. ಆ ಯೋಜನೆಯೇ ಅಮೃತ ಸ್ವಾಭಿಮಾನಿ ಕುರಿಗಾಹಿ ಯೋಜನೆ. ಅಮೃತ ಸ್ವಾಭಿಮಾನಿ ಕುರಿಗಾಹಿ ಯೋಜನೆ Karnataka ಸರ್ಕಾರದ ಪಶುಸಂಗೋಪನಾ ಇಲಾಖೆಯ ಮಹತ್ವಾಕಾಂಕ್ಷೆಯ ಯೋಜನೆಯಾಗಿದೆ. ಈ ಯೋಜನೆಯಡಿ ಪ್ರತಿಯೊಬ್ಬ ಅರ್ಹ ಫಲಾನುಭವಿಗೆ 21 ಕುರಿ ಅಥವಾ 21 ಮೇಕೆಗಳನ್ನು ನೀಡಲಾಗ್ತದೆ. ಇದು ವೈಜ್ಞಾನಿಕವಾಗಿ ಲಾಭ ತರುವ ಕುರಿ ಸಾಕಾಣಿಕೆ ಘಟಕವಾಗಿದೆ. ಹೌದು, ಒಂದು ಘಟಕದ ಒಟ್ಟು ವೆಚ್ಚ 1,75,000 ರೂಪಾಯಿ. ಇದರಲ್ಲಿ ರಾಷ್ಟ್ರೀಯ ಸಹಕಾರ ಅಭಿವೃದ್ಧಿ ನಿಗಮ ಒಟ್ಟು 87,500 ರೂಪಾಯಿ ಹಣವನ್ನು NCDC ಮೂಲಕ ಸಾಲದ ರೂಪದಲ್ಲಿ ನೀಡುತ್ತೆ. ಈ ಸಾಲವನ್ನು ನೀವು ಹಂತ ಹಂತವಾಗಿ ಮರುಪಾವತಿ ಮಾಡಬೇಕಾಗಿರುತ್ತೆ. ಇದರ ಜೊತೆಗೆ ಕುರಿಗಾಹಿಗಳ ಮೇಲಿನ ಆರ್ಥಿಕ ಹೊರೆಯನ್ನ ಕಡಿಮೆ ಮಾಡಲು Karnataka ಸರ್ಕಾರ ಸಹಾಯಧನದ ರೂಪದಲ್ಲಿ 43,750 ರೂಪಾಯಿ ಹಣವನ್ನ ಕೊಡ್ತಾ ಇದೆ. ಇದು ಉಚಿತ ಸಹಾಯಧನ ಆಗಿರುತ್ತೆ. ಇದನ್ನ ಮರುಪಾವತಿ ಮಾಡುವ ಅಗತ್ಯ ಇರೋದಿಲ್ಲ. ಇನ್ನು ನೀವು 43,750 ರೂಪಾಯಿ ಹಣವನ್ನ ಹಾಕಿ ಕುರಿ ಸಾಕಾಣಿಕೆ ಶೆಡ್ ಅನ್ನ ತಯಾರಿಸಿಕೊಳ್ಬೇಕು. ಹೌದು, ಈ ಯೋಜನೆಗೆ ಅರ್ಜಿ ಹಾಕಲು Karnataka ರಾಜ್ಯದ ಖಾಯಂ ನಿವಾಸಿಯಾಗಿರಬೇಕು. ಕನಿಷ್ಠ 18 ವರ್ಷ ವಯಸ್ಸು ಮೇಲ್ಪಟ್ಟಿರಬೇಕು ಹಾಗೂ ಕುರಿ ಸಾಕಾಣಿಕೆಯನ್ನ ವೃತ್ತಿಯಾಗಿ ಮಾಡಿಕೊಂಡಿರಬೇಕು. ಇದರ ಜೊತೆಗೆ ಕುರಿ ಮತ್ತು ಉಣ್ಣೆ ಉತ್ಪಾದಕರ ಸಹಕಾರಿ ಸಂಘದ ಸದಸ್ಯರಾಗಿರಬೇಕು. ಹೌದು, ಸಹಕಾರಿ ಸಂಘದ ಸದಸ್ಯರಲ್ಲದವರಿಗೆ ಈ ಯೋಜನೆಯ ಲಾಭ ಯಾವುದೇ ಕಾರಣಕ್ಕೂ ಸಿಗೋದಿಲ್ಲ. ಈ ಯೋಜನೆಗೆ ಮುಖ್ಯ ಷರತ್ತುಗಳು ಏನಪ್ಪಾ ಅಂದ್ರೆ, ಕುರಿ ಸಾಕಲು ಕನಿಷ್ಠ 1000 ಚದರ ಅಡಿ ಸ್ವಂತ ಜಾಗ ಇರಬೇಕು ಮತ್ತು ಒಂದು ಕುಟುಂಬದಿಂದ ಒಬ್ಬರಿಗೆ ಮಾತ್ರ ಕುರಿ ಶೆಡ್ ಮಾಡಲು ಅವಕಾಶ ಇರುತ್ತೆ. ಹಾಗೂ ಕಳೆದ 3 ವರ್ಷಗಳಲ್ಲಿ ಯಾವುದೇ ಪಶುಸಂಗೋಪನಾ ಸಹಾಯಧನ ಪಡೆದಿರಬಾರದು. ಇದಲ್ಲದೆ ಫ್ರೂಟ್ಸ್ ಪೋರ್ಟಲ್ನಲ್ಲಿ ನೋಂದಣಿಯನ್ನ ಕಡ್ಡಾಯವಾಗಿ ಮಾಡಿಕೊಂಡಿರಬೇಕು. ಜೊತೆಗೆ ನಿಮೆಲ್ ಅಂದ್ರೆ NEML online ಪ್ಲಾಟ್ಫಾರ್ಮ್ನಲ್ಲೂ ಹೆಸರು ಇರಬೇಕು. ಹೌದು, ಈ ಯೋಜನೆಗೆ ಅರ್ಜಿ ಸಲ್ಲಿಸೋದು ಹೇಗಪ್ಪಾ ಅಂದ್ರೆ, ಆನ್ಲೈನ್ನಲ್ಲಿ ನಿಮಗೆ ಅರ್ಜಿ ಸಲ್ಲಿಸಲು ಅವಕಾಶ ಇರೋದಿಲ್ಲ. ನೀವು ಅರ್ಜಿ ಸಲ್ಲಿಸಲು ನಿಮ್ಮ ತಾಲೂಕು ಪಶುಸಂಗೋಪನಾ ಪಶು ವೈದ್ಯಕೀಯ ಕಚೇರಿಗೆ ಖುದ್ದಾಗಿ ಭೇಟಿ ಕೊಡಬೇಕು. ಅಲ್ಲಿ ಅಧಿಕೃತ ಅರ್ಜಿ ನಮೂನೆ ಪಡೆದು ಅಗತ್ಯ ದಾಖಲೆಗಳೊಂದಿಗೆ ಅರ್ಜಿನ ಸಲ್ಲಿಸಬೇಕು. ಅರ್ಜಿ ಸಲ್ಲಿಸಲು ಅಗತ್ಯವಾಗಿ Aadhaar card, ration card, bank passbook photo, ಜಾತಿ ಪ್ರಮಾಣ ಪತ್ರ ಬೇಕು. ಅಗತ್ಯ ಇದ್ರೆ ಮಾತ್ರ, ಇಲ್ಲಾಂದ್ರೆ ಬೇಡ. ಜೊತೆಗೆ ಸಹಕಾರಿ ಸಂಘದ ಸದಸ್ಯತ್ವ ಪುರಾವೆ ಬೇಕು. ಇವಿಷ್ಟು ದಾಖಲೆಗಳು ಇದ್ರೆ ನೀವು ಸುಲಭವಾಗಿ ಅರ್ಜಿ ಹಾಕಬಹುದು. ಅರ್ಜಿ ಸಲ್ಲಿಸಿದ ನಂತರ ಜಿಲ್ಲಾ ಮಟ್ಟದ ಸಮಿತಿ ಅರ್ಜಿಗಳನ್ನ ಪರಿಶೀಲಿಸಿ ಅರ್ಹತೆ ಮತ್ತು ಗುರಿಯ ಆಧಾರದಲ್ಲಿ ಅಂತಿಮ ಫಲಾನುಭವಿಗಳನ್ನ ಆಯ್ಕೆ ಮಾಡಿಕೊಳ್ತಾರೆ. ಹೌದು, ಪ್ರಸ್ತುತ 2026ರ ಆರಂಭದ ಮಾಹಿತಿಯಂತೆ ಈ ಯೋಜನೆಯು ರಾಜ್ಯಾದ್ಯಂತ ಜಾರಿಯಲ್ಲಿದ್ದರೂ ಕೇವಲ ಕೆಲವು ಜಿಲ್ಲೆಗಳಲ್ಲಿ ಅನುದಾನದ ಬಿಡುಗಡೆ ವಿಳಂಬವಾಗಿರುವ ಕಾರಣ ರೈತರು ಪ್ರಸ್ತುತ ಸಾಲಿನ ಹೊಸ ಅರ್ಜಿ ಸಲ್ಲಿಕೆ ಮತ್ತು ಅನುದಾನದ ಲಭ್ಯತೆಯ ಬಗ್ಗೆ ಮಾಹಿತಿ ಪಡೆಯಲು ತಕ್ಷಣವೇ ತಮ್ಮ ಜಿಲ್ಲಾ ಪಶುಸಂಗೋಪನಾ ಕಚೇರಿಯನ್ನ ಸಂಪರ್ಕಿಸುವುದು ಒಳ್ಳೆಯದು. ಹಾಗಾಗಿ ಈ ಮಾಹಿತಿಯನ್ನ ನಿಮ್ಮೆಲ್ಲ ಆತ್ಮೀಯರಿಗೆ ಶೇರ್ ಮಾಡಿ ತಿಳಿಸಿ. ಧನ್ಯವಾದಗಳು.